ನಿರ್ಮಾಪಕರಿಗೆ ಡೈರೆಕ್ಟ್ ಒಬ್ಬ ಸಿನಿಮಾ ಪ್ರೊಡಕ್ಷನ್ ಅವನು ರಿಜಿಸ್ಟ್ರೇಷನ್ ಆದಾಗ ಯಾವ ಸಿನಿಮಾ ಮಾಡಿದ್ದಾನೆ, ಅವನದು ಏನು ಸಿನಿಮಾ ತಕೊಂಡ್ಬಿಟ್ಟು ಅವನ ಕಂಟೆಂಟ್ಗೆ ಏನು ರೇಟು, ನೀವು ಒಂದು ಏನಂತಾರೆ ತರಕಾರಿ ಮಂಡಿ ಮಂಡಿಗಳಿರ್ತಾವಲ್ಲ ಅಲ್ಲಿ ಏನು ರೇಟ್ ಬೆಲೆ ಕಟ್ತಾರೆ, ಅದನ್ನ ನೀವು ಅದೇ ತರ ಸಿನಿಮಾ ಒಂದು ವರ್ಷಕ್ಕೆ ನಾಲ್ನೂರು ಸಿನಿಮಾ ಆಗುತ್ತೆ, ಯಾವ ಯಾವ ಸಿನಿಮಾ ಯಾವ ಯಾವ ಪ್ರೊಡಕ್ಷನ್ದು ಏನೇನು ಮಾಡಿದ್ದಾರೆ, ಈ ಸಿನಿಮಾಕ್ಕೆ ನಾವು ಇಷ್ಟು ಕೊಡ್ತೀವಿ ಬನ್ನಿ ಅಂತ ಯಾಕೆ ಕೇಳಲ್ಲ? ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಓ ಟಿ ಟಿ ಬೇಕು, ಎಲ್ಲ ಸ್ಟೇಟಲ್ಲಿ ಇರಬೇಕು ಅಂತ ವ್ಯೂಸ್ ಅಂತ ಮಾಡಿ ನೀವು ನಮ್ಮ ಗಮನಕ್ಕೆ ಯಾವ ಸಂಘ ಸಂಸ್ಥೆಗಳ ಗಮನಕ್ಕೂ ಇಲ್ಲ, ನಿಮ್ಮ ಪಾಡಿಗೆ ನೀವು ಬಿಡ್ಕೋತೀರಾ, ಅದನ್ನ ಒಬ್ಬನ ಅಲ್ಲಿ ಕ್ರಿಯೇಟ್ ಮಾಡ್ತೀರಾ, ಬಿಡ್ತಾರೆ, ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ಸಿನಿಮಾ ಮಾಡ್ತಾರೆ. ಅದಲ್ವೇ ಅಲ್ಲ, ಒಬ್ಬ ನಿರ್ದೇಶಕ ಬಂದು ಕೂತ್ಕೊಂಡು ಈ ತರ ಕಷ್ಟದಲ್ಲಿದ್ದೀವಿ ಅಥವಾ ತೊಂದರೆಯಲ್ಲಿದೆ, ನಮ್ಮ ಸಿನಿಮಾ ರಿಲೀಸ್ ಆಗಕ್ಕೆ ಆಗ್ತಾ ಇಲ್ಲ, ರಿಲೀಸ್ ಮಾಡೋಣ ಅಂದ್ರೆ ನಾವು ಅದಕ್ಕೂ ನಮ್ಮ ಸಂಘದ ಮುಖಾಂತರ ರಿಲೀಸ್ ಮಾಡ್ಕೊಡಕ್ಕೆ ರೆಡಿ ಇದೀವಿ. ಹಾಗೆ ಓಡ್ಬೇಕಾದ್ರೆ ನಮ್ಮವ್ರು ಎಲ್ಲರೂ ಪ್ರಯತ್ನ ಮಾಡಬೇಕು, ನಮ್ಮವ್ರವ್ರಿಗೆ ದಾರಿ ತೋರಿಸಿಕೊಡ್ಬೇಕು. ಇಂಡಸ್ಟ್ರಿ ಅಂದ್ರೆ ಇಲ್ಲಿ ಹಂಗಿಲ್ಲ. ಕೆಲವರು ಅವನು ನಾನು ತುಂಬಾ ಜನರು ನೋಡಿದ್ದೀನಿ, ಏನಂದ್ರೆ ಕೆಲವು ಸಿನಿಮಾಗಳು ಅವ್ನು ನೀಟಾಗಿ ಮಾಡಿರ್ತಾನೆ, ಅಚ್ಚುಕಟ್ಟಾಗಿ ಇರುತ್ತೆ ಸಿನಿಮಾ, ತುಂಬಾ ಚೆನ್ನಾಗಿರುತ್ತೆ. ಅವನಿಗೆ ಒಂದು ಅದನ್ನ ಕರೆಕ್ಟಾಗಿ ರಿಲೀಸ್ ಮಾಡೋಕ್ಕೆ ಅಂತ ಸರಿಯಾದಂಥ ವ್ಯವಸ್ಥೆಗಳು ಸಿಗಲ್ಲ, ಸಿಕ್ಕಿದ್ರು ಅದಕ್ಕೆ ಸರಿಯಾದ ಮಾರುಕಟ್ಟೆನೇ ಆಗಿರಲ್ಲ ಆಗಿರಲ್ಲ ಆಮೇಲೆ ಅವನು ಪಬ್ಲಿಸಿಟಿ ಮಾಡ್ಕೊಂಡು ಬರುವ ಹೊತ್ತಿಗೆ ಥಿಯೇಟರ್ನವರು ಥಿಯೇಟರ್ ತೆಗೆದು ಹೊರಗೆ ಹಾಕಿರ್ತಾರೆ.
ಹ್ಮ್ ಆಗಿರಲ್ಲ. ಹ್ಮ್
ಅಂತ ಸಂದರ್ಭದಲ್ಲಿ ನಿರ್ಮಾಪಕನಿಗೂ ನಿರ್ದೇಶಕನಿಗೂ ವೈಷಮ್ಯ ಬೆಳೀತದೆ. ಯಾಕೆಂದ್ರೆ ನಿರ್ದೇಶಕ ನನ್ನನ್ನು ತಪ್ಪು ದಾರಿಯಲ್ಲಿ ಇರೋದಂತ producer ಅನ್ಕೋತಾರೆ, producer director ಏನ್ ಅನ್ಕೋತಾರೆ, ಇವರು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತ.
ನನಗೆ ಸಪೋರ್ಟ್ ಮಾಡಿ ಅಕಾಡೆಮಿ ಅಧ್ಯಕ್ಷರಿಗೆ ಒಂದು ಸ್ಥಾನ ಅಂತ ಕೊಟ್ಟಾಗ, ಸರ್ಕಾರನೇ ಆಯ್ಕೆ ಮಾಡಿ ಸ್ಥಾನ ಅಂತ ಕೊಟ್ಟಾಗ ಸಿಕ್ಕಿದ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮ ಸಿನಿಮಾ ಕ್ಷೇತ್ರಕ್ಕೆ ಎಷ್ಟಾಗುತ್ತೆ ಅಷ್ಟು ಫೇವರ್ ಆಗಿ ಕೆಲಸ ಮಾಡಿದ್ರೆ ಬಹುಶಃ ನಿಮ್ಮ ಹೆಸರನ್ನ ಗೋಲ್ಡನ್ ಪ್ಲೇಟ್ ಅಲ್ಲಿ ಬರೆದು ನಾವು ಪೂಜಿಸುವಂತಹ ಒಂದು ಸಮಯ ಕೂಡ ಬರಬಹುದು. ಅದು ಬಿಟ್ಟು ಆ ಫೆಸ್ಟಿವಲ್ ಟೈಮಲ್ಲಿ ಸಹ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತೀರ, ತುಂಬಾ ಒಳ್ಳೇದದು, ಖಂಡಿತ ಮಾ ಆಕ್ಟಿವ್ ಆಗಿರ್ಬೇಕು. ಅದೇ ರೀತಿ ಆ ಬೇರೆ ಸಂದರ್ಭದಲ್ಲೂ ಅಷ್ಟು ಅಲ್ಲದಿದ್ರು ಅಷ್ಟು ಉತ್ಸಾಹ ಇಲ್ಲ, because ನೀವು ಕೆಲಸ ಮಾಡ್ತಿರ್ತೀರಾ, ಸಿನಿಮಾ ಮಾಡ್ತಿರ್ತೀರಾ, ನೀವು ನಿಮ್ಮ ಶೆಡ್ಯೂಲ್ ತುಂಬಾ ಬ್ಯುಸಿ ಇರುತ್ತೆ. ಆ ಅದರ ಮಧ್ಯದಲ್ಲಿ ಸಮಯ ಮಾಡಿಕೊಂಡು ನಿಮ್ಮ ಹಾಗೇನೆ ಬೇರೆಯವರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಬೆಳಿಲಿ ಅಂತ ನೀವು ಒಂದು ಹೆಜ್ಜೆ ಮುಂದೆ ಇಟ್ಟು ಬಿಟ್ರೆ ಎಲ್ಲ ಅಧ್ಯಕ್ಷರ ಏನು ಸಂಘ ಇರ್ಬೋದು, ನಿರ್ಮಾಪಕರ ಸಂಘ ಇರ್ಬೋದು, ಕಲಾವಿದರ ಸಂಘ ಇರ್ಬೋದು, ಎಲ್ಲರೂ ಸೇರಿ ನಿಮ್ ಹಿಂದೆ ಬರ್ತೀವಿ ಸರ್, ದಯವಿಟ್ಟು ನಮಗೆ ಏನ್ ಬೇಕು ಅಂತ ಒಂದ್ಸತಿ ಎಲ್ಲರನ್ನ ಕರೆಸಿ ಇಲ್ಲಿ ಏನ್ ಸಮಸ್ಯೆಗಳಾಗ್ತಿವೆ ಆ ಸಮಸ್ಯೆಗಳಿಗೆ ಒಂದು ಏನು ಕಿವಿ ಕೊಟ್ಟು ಅದಕ್ಕೆ ಹೋರಾಟ, ಅದಕ್ಕೋಸ್ಕರ ಅದಕ್ಕೆ ಪರಿಹಾರ ಕೊಡೋದಕ್ಕೆ ನೀವು ಹೆಜ್ಜೆ ಇಟ್ಟರೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಆದಷ್ಟು ನಾವು ಸಿನಿಮಾ ರಂಗದಲ್ಲಿ ಆ ಏನೇನು ಅಭಿವೃದ್ಧಿಗಳು ಏನು ಬೇಕಾಗಿಲ್ಲ ನಮಗೆ, ಈಗ ಪೈರಸಿ ಅಂತದನ್ನ ತಡೆಯೋದು, ನಿರ್ಮಾಪಕರಿಗೆ ಸೂಕ್ತವಾದಂತಹ ಒಂದು ಏನು ಆ ಸಮಾಲೋಚನೆ ಮಾಡಿಬಿಟ್ಟು ಅವರಿಗೆ ದಾರಿ ಮಾರ್ಗದರ್ಶನ ಕೊಡೋದು, ನಿರ್ದೇಶಕ ಹೊಸ ನಿರ್ದೇಶಕರು ಬರ್ತಾರೆ, ಯಾವ ರೀತಿ ಸಿನಿಮಾಗಳನ್ನ ಮಾಡ್ಬೇಕು, ಈಗಿನ ಟ್ರೆಂಡ್ ಏನು, ಈಗಿನ ಜನರು ಏನ್ ನೋಡೋದಕ್ಕೆ ಇಷ್ಟಪಡ್ತಾರೆ, ಓ ಟಿ ಟಿಗಳಿಗೆ ಸಿನಿಮಾಗಳನ್ನ ಹೇಗೆ ಕೊಡೋದು, ಟಿವಿಗಳಿಗೆ ಹೇಗೆ ಅಪ್ರೋಚ್ ಮಾಡಬಹುದು, ನಿಮ್ಮ ಮೂಲಕ ಯಾವ ರೀತಿ ಕಾರ್ಯಗಳನ್ನ ಮಾಡಬಹುದು ಅನ್ನುವಂಥ ವರ್ಕ್ಶಾಪ್ಗಳನ್ನ ನಿಮ್ಮ ಜೊತೆ ನಿಮ್ಮಂತವರನ್ನೇ ಸೇರಿಸಿಕೊಂಡು ಎಲ್ಲಾ ಸಂಘಗಳಿಂದ ಒಬ್ರೊಬ್ಬರನ್ನ ಸೇರಿಕೊಂಡು ಕೆಲಸ ಮಾಡಿದ್ರೆ.
ಮಾರ್ಗದರ್ಶನ ಮಾರ್ಗದರ್ಶನ ಸಿನಿಮಾ ರಂಗಕ್ಕೆ ಬೇಕಾದ ಏನು ಇದೆ ಅಂಶಗಳು ಅದನ್ನು ರೆಡಿ ಮಾಡಿಕೊಂಡು ಮಾಡೋದು ಬಿಟ್ಟು ಇವರು ಗೇಮ್ಸು ನಾವು ಅದು ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳಿ ಹೊರಟು ಆಮೇಲೆ ಅದರಿಂದ ನಾವು ಒಗ್ಗಟ್ಟಾಗ್ತೀವಿ, ಅದೆಲ್ಲ ಮೂರ್ಖತನ, ಖಂಡಿತ ಆಗೋದಿಲ್ಲ.
ಇಲ್ಲ, ಒಗ್ಗಟ್ಟಿಗೆ ಯಾರು ನಾವು ಎಷ್ಟೋ ಜನರನ್ನ ಕಾಣೋದೇ ಇಲ್ಲ ಅಲ್ಲಿ.
ಆ, ಈಗ ನ ಮೊನ್ನೆ ಮೊನ್ನೆ ಇತ್ತೀಚೆಗೆ ಈಗ ನಿರ್ಮಾಪಕರ ಏನೋ ಆಯಿತು, ಕ್ರಿಕೆಟ್ ಆಯಿತು, ಈಗ ನಿರ್ದೇಶಕರದಂತೆ ನೆಕ್ಸ್ಟು ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಸಂಘ, ನೀವು ನಿರ್ದೇಶಕರು ಕರೆದ್ರೆ ನಿರ್ದೇಶಕರು ಬಂದರೆ ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ ಅಂತ ಇಲ್ಲ, ಹೌದೌದು, ಇಂಡಿವಿಜುವಲ್ ಅದು.
ಈಗ ನಮ್ಮನ್ನು ಕರೆದಾಗ ನಾನು, ನೀವು ಕರೆದಾಗ ನಾವು ಬರ್ತೀವಿ.
ಹ್ಮ್
ಬಟ್ ಆದರೆ ನಮ್ಮ ಸಂಘದಿಂದ ನಾವು ಅಂಥದಕ್ಕೆ ಅವಕಾಶ ಇಲ್ಲ.
ಸಪೋರ್ಟ್ ಇಲ್ಲ.
ಸಾಧ್ಯ ಆದರೆ ಒಬ್ಬರಿಗೆ ಸಹಾಯ ಮಾಡೋಕ್ಕಾಗತ್ತಾ ಮಾಡೋಣ, ಇದೆಲ್ಲ ಮಾಡೋಕ್ಕೆ ಸಾಧ್ಯ ಅವಕಾಶನೇ ಇಲ್ಲ, ನಾವು ಅವಕಾಶ ಮಾಡಿಕೊಡೋದಿಲ್ಲ ಅಂತ ನೇರವಾಗಿ ಹೇಳಿದ್ದೀವಿ. ಎರಡನೇದಾಗಿ ನಮ್ಮ ಚಿತ್ರರಂಗ ಇವತ್ತು ಈ ಅಂದರೆ ಒಂದೊಂದು ಸರಿ ತೀರಾ ಕೆಳಮಟ್ಟಕ್ಕೆ ಹೋಗುತ್ತೆ. ಕಾರಣ ಇಷ್ಟೇ, ಅಲ್ಲಿ ಯಾರಾದರೂ ಸ್ವಲ್ಪ ಸ್ವಲ್ಪ ಬೆಳೀತಾರೆ ಅಂದಾಗ ಅದನ್ನು ಅವ್ರನ್ನ ಡೈವರ್ಟ್ ಮಾಡಿ ಬೇರೆ ರೂಟಿಗೆ ಕರ್ಕೊಂಡು ಹೋಗ್ತಾರಲ್ಲ, ಅದರಿಂದ ಈ ಥರ ಆಗುತ್ತೆ.
ಹೌದು,
ಸಿನಿಮಾ ರಂಗ, ಅವನೊಬ್ಬ ಸಿನಿಮಾ ಮಾಡಿದ್ದಾನೆ, ಅವನಿಗೆ ಬೇರೆ ಥರದ ಐಡಿಯಾ ಕೊಟ್ಟು ಸಿನಿಮಾವನ್ನು ಬೆಳೆಸೋಣ ಅನ್ನೋ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ.
ಇಲ್ಲ,
ಅದು ಮಾಡಲಿ, ಒಳ್ಳೇದಾಗತ್ತೆ. ಯಾವುದೇ ಗೇಮ್ಸಿಂದ ಸಿನಿಮಾ ರಂಗ ಉದ್ಧಾರ ಆಗಲ್ಲ, ಖಂಡಿತ ಉದ್ಧಾರ ಆಗಲ್ಲ.
ಹೌದು,
ಅದು ಅವರವರ ಇದಕ್ಕೆ ಏನು ಅವರವರ ಅಭಿರುಚಿ, ಅವ್ರಿಗೆ ಅವ್ರಿಗೆ ಜಾಲಿ ಅವ್ರು ಬೇಕು, ಅವ್ರಿಗೆ ಅವರ ಇದು ಅವ್ರು ಮಾಡ್ಕೊಳ್ಳೋದಕ್ಕೆ ಯಾರ್ದು ಯಾರು ಅಭ್ಯಂತರನೂ ಮಾಡಲ್ಲ.
ಎಂಟರ್ಟೈನ್ಮೆಂಟ್ಗೆ.